ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ನಮ್ಮ ಮುರ್ನಾಳ ಮಳೆಯಪ್ಪಜ್ಜನವರ ಜಾತ್ರೆಯ ತೇರು. ಹೌದು ಸ್ನೇಹಿತರೆ, ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. Welcome back to my channel alokuniqueideas. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಜಾತ್ರೆ ಸ್ಪೆಷಲ್ಲು. ನಾನು ಜಾತ್ರೆಗೆಲ್ಲ ಹೋಗ್ತಾ ಇರ್ತೀನಿ, ಆದರೆ ತುಂಬ ಲೇಟ ಒಂದು ಮುಗಿಯೋದಕ್ಕೆ ಬಂದಾಗ ಹೋಗ್ತಾ ಇರೋ ಜಾಸ್ತಿ. ಇದು ಫಸ್ಟ್ ಟೈಮ್ ಅವತ್ತಿನ ದಿನವೇ ಹೋಗಿದ್ದು. ನನ್ನಿಬ್ಬರು ಮಕ್ಕಳು ತುಂಬ ಹಠ ಮಾಡ್ತಾಯಿದ್ರು, ಹೋಗ್ಬೇಕು ಹೋಗ್ಬೇಕಂತ. ನಮ್ಮ ಮನೆಯವರು ಬೇಗ ಬಂದು ಕರ್ಕೊಂಡು ಹೋಗಿದ್ದಾರೆ. ಇವತ್ತೇ ಫಸ್ಟ್ ಟೈಮ್ ರೀ, ಹನ್ನೊಂದು ವರ್ಷ ಆದಮೇಲೆ ನಾನು ತೇರನ್ನು ಎಳೆಯೋದನ್ನು ನೋಡ್ತಾ ಇದ್ದೀನಿ. ಎಸ್, ನೀವು ಆಶ್ಚರ್ಯ ಅನಿಸ್ಬೋದು, ಇದೇ ರಿಯಲ್ ಫ್ಯಾಕ್ಟು. ಇವತ್ತಿನ ಜಾತ್ರೆ ವಿಶೇಷ ಸೂಪರಾಗಿದೆ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಮತ್ತು ಈ ಮುರ್ನಾಳ್ ಜಾತ್ರೆ ವಿಶೇಷ ಏನಂತಂದರೆ, ಇಲ್ಲಿ ಮಳೆಯಪ್ಪಜ್ಜನವ್ರದ್ದು ಆ ಬಿಂದಿಗೆಗಳ ಮೂಲಕ ನೀರು ಸುರಿಯೋದ್ರ ಮೂಲಕ ನಮ್ಮ ಈ ವರ್ಷದ ಮಳೆ ಹೇಗಿರುತ್ತೆ ಅನ್ನೋ ಒಂದು ಭವಿಷ್ಯವಾಣಿಯನ್ನು ನೋ ನುಡಿತಾರೆ. ಇದು ಇವತ್ತು ಇಲ್ಲಿ ಜಾತ್ರೆಯ ವಿಶೇಷ. ನಾನು ಕೂಡ ನೋಡಿ ತುಂಬ ಖುಷಿಪಟ್ಟೆ. ನಾನು ಈ ಜಾತ್ರೆಗಳೆಲ್ಲ ಎಳೆಯೋದನ್ನೆಲ್ಲ ನೋಡಿ, ಅಲ್ಲಿ ಏನಂತಂದರೆ ಡೊಳ್ಳು ಕುಣಿತ ಅದೆಲ್ಲ ನೋಡಿ ತುಂಬಾ ಸಂತೋಷ ಆಯಿತು ನಿಮ್ಗೆ. ನೀವು ಕೂಡ ನನ್ನ ಜಾತ್ರೆನ ಸ್ಕಿಪ್ ಮಾಡದೆ ನೋಡಿ ಎಂಜಾಯ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ರು ಇವತ್ತು.
ಇಲ್ಲಿ ನೋಡ್ರಿ, ಜಂಪಿಂಗ್ ಮಾಡೋದ್ರಾಗ ನಮ್ಮ ಅಲೋಕ್ ಹೋಗ್ಬಿಟ್ಟನ. ಅವರಿಬ್ಬರು ಹಂಗೆ ದೊಡ್ಡೋರಿದ್ರು ಸಿಕ್ಕಾಪಟ್ಟೆ ಜಿಗೆ ಹೋಗ್ಬೇಕಾದ್ರೆ ಫುಲ್ ಖುಷಿಯಿಂದ ಹೋದ. ಆಮೇಲೆ ಬೇಡಮ್ಮ ಅಂತ ಬರೋಕ್ಕೆ ಸ್ಟಾರ್ಟ್ ಮಾಡ್ದ. ಇವ್ನು ನನ್ನ ಸಣ್ಣ ಮಗ, ನಾನು ಹೋಗ್ತೀನಿ, ನಾನು ಜಂಪ್ ಮಾಡ್ತೀನಿ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದ. ನಮ್ಮ ಮನೆಯವರು ಬೀಳಿಸ್ತಾರ ಬ್ಯಾಡ ಅಂತ ಇವರು ಅವ್ನು ಹೋಗ್ತೀನಿ ಅಂತ ಅವರು ಇವ್ರು ಬಿಡಕ್ಕೆ ರೆಡಿ ಇರಲಿಲ್ಲ. ಸೊ ಆಮೇಲೆ ಒಂದು ಎರಡು ನಿಮಿಷ ಆಡಿಸಿದ್ವಿ. ಜಾತ್ರೆ ಅಂದಮೇಲೆ ಹೆಣ್ಮಕ್ಳಿಗೆ ಐಟಮ್ಸಿಗೆ ಏನು ಕಡಿಮೆ ಇಲ್ಲರಿ. ಇಲ್ಲಿ ನೋಡಕತ್ತೀರಿ, ಸಿಕ್ಕಾಪಟ್ಟೆ ಅಂಗಡಿಗಳು ಬಂದವು. ಮತ್ತು ಮಕ್ಳಿಗೆ ಆಡುವಂಥ ಸಾಮಾನುಗಳು twenty rupees, fifty rupees, hundred ರುಪೀಸಿಗೆಲ್ಲ ಅದಾವೆ. ಇಲ್ಲಿ ಬ್ಯಾಂಗಲ್ಸು, ಸರಗಳು, ಚೋಕರ್ಸು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದ್ವು. ನಾನೇನು ತೊಗೊಲಿಲ್ಲಪ್ಪ, ಯಾಕಂದ್ರೆ ಈಗ ಆಲ್ರೆಡಿ ಇದ್ದು ನನ್ನ ಹತ್ರ, ಅದಕ್ಕೆ ತೊಗೋಬಾರ್ದಂತ. ಸೊ ನಾಳೆ ಹೋದ್ರೆ ಒಂದು ಸ್ವಲ್ಪ ಬ್ಯಾಂಗಲ್ಸು ಮತ್ತು ಇಯರಿಂಗ್ಸ್ ತಂದರೆ ನಿಮ್ಗೆ ತೊಗೋಬೇಕಂತ ಮಾಡೀನಿ. ಸೊ ನೋಡೋಣ, ಜಾತ್ರೆಗೆ ಹೋದ್ಮೇಲೆ ಬಳೆ ಹಾಕ್ಕೊಳ್ಳೇಬೇಕು ಅಂತ ಒಂದು ವಾಡಿಕೆ. ಆದರೆ ಇವತ್ತು ಸುತ್ತಾಡೋದ್ರಾಗ ಲೇಟ್ ಆಯಿತು, ಮಕ್ಳು ಕರ್ಕೊಂಡು ಹೋಗಿರ್ತೀವಲ್ಲ, ಹೀಗಾಗಿ ನಾ ಏನೂ ತೊಗೊಳಕ್ಕಾಗಲಿಲ್ಲ, ಹಾಗೆ ಬಂದೆ. ಸೊ ನಾಳೆ ಮತ್ತೆ ಹೋಗಿ ಬಳೆ ಮತ್ತು ಕಿವ್ಯಾನ್ ತರಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ನೀವು ನೋಡ್ತಿರ್ಬೋದು, ಈ ರೀತಿ ಫ್ಯಾನ್ಸಿ ಬಳೆಗಳು ಇದ್ವು, ಮತ್ತು ಗಾಜಿನ ಬಳೆಗಳು ಇದ್ವು. ಪಳಾರ್ದು ಅಂಗಡಿಗಳಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಇದು ಇವತ್ತಿನ ನನ್ನ ಮುರಾನಾಳ ಜಾತ್ರೆ ಒಂದು ಲುಕ್. I hope ನೀವು ಎಂಜಾಯ್ ಮಾಡಿದ್ರಿ ಅಂತ. ಬಾಯ್.